ಶಂಕುಸ್ಥಾಪನೆ ಸಮಾರಂಭದ ಅಧ್ಯಕ್ಷತೆ ವಹಿಸಿರುವ ಇಲ್ಲಿಯ ಈ ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ಸರ್ಕಾರದ ಉನ್ನತ ಸಚಿವರು ಕೂಡ, ಉನ್ನತ ಶಿಕ್ಷಣ ಉನ್ನತ ಉನ್ನತ ಶಿಕ್ಷಣ ಸಚಿವರಾದಂಥ ಡಾಕ್ಟರ್ ಎಂ ಸಿ ಸುಧಾಕರ್ ಅವರೇ, ಈಗ ತಾನೇ ನಮ್ಮನ್ನೆಲ್ಲರೂ ಉದ್ದೇಶಿಸಿ ಮಾತಾಡಿರ್ತಕ್ಕಂಥ ಕೋಲಾರ ಲೋಕಸಭಾ ಕ್ಷೇತ್ರದ ಸಂಸದರು ಎಂ ಮಲ್ಲೇಶ್ ಬಾಬು ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ರಾಷ್ಟ್ರೀಯ ಆರೋಗ್ಯ ಅಭಿಯಾನದ ಎಂ ಡಿ ಆದಂಥ ಡಾಕ್ಟರ್ ನವೀನ್ ಭಟ್ ಅವರೇ, ಇಲ್ಲಿಯ ನಗರಸಭೆಯ ಅಧ್ಯಕ್ಷರಾದಂಥ, ಇವತ್ತು ಇಲ್ಲಿ ಬಹಳ ಒಂದು ವಿಶೇಷವಾದಂಥ ಕಾರ್ಯಕ್ರಮ ಈಗ ತಾನೇ ನಾವೆಲ್ಲರೂ ಶಂಕುಸ್ಥಾಪನೆ ಮಾಡಿ ಇದರಲ್ಲಿ ಭಾಗವಹಿಸ್ತಾ ಇದ್ದೀವಿ. ಈ ಕ್ರಿಟಿಕಲ್ ಕೇರ್ ಬ್ಲಾಕ್ ಬಗ್ಗೆ ನಮ್ಮ ಎಂ ಪಿ ಅವರು ಕೂಡ ಇಲ್ಲಿ ಕೆಲವು ವಿಷಯಗಳನ್ನ ಅವರು ಕೂಡ ಪ್ರಸ್ತಾಪ ಮಾಡಿದ್ದಾರೆ. ಈ ಕಾರ್ಯಕ್ರಮ ಅವ್ರು ಹೇಳಿದಾಗೆ ಇದು ಕೇಂದ್ರ ಸರ್ಕಾರದಿಂದ ಒಂದು ಬರುವಂತ ಯೋಜನೆ. ಆದರೆ ಇದು ಈ ಒಂದು ಯೋಜನೆ ಸುಮಾರು ಹದಿನಾರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇದಕ್ಕೆ ಅನುಮೋದನೆ ಸಿಕ್ಕಿರುವಂಥದ್ದು. ಈ ಯೋಜನೆ ಇದರಲ್ಲಿ ಕೇಂದ್ರ ಸರ್ಕಾರದ ಅರವತ್ತು ಪರ್ಸೆಂಟ್ ಇರ್ತದೆ, ರಾಜ್ಯ ಸರ್ಕಾರದ ನಲವತ್ತು ಪರ್ಸೆಂಟ್ ಇರ್ತದೆ. ಇದೇ ಪೂರ್ತಿ ಕೇಂದ್ರ ಸರ್ಕಾರದೇನಲ್ಲ. ಅದ್ರ ಜೊತೆಯಲ್ಲಿ ಭೂಮಿ ಎಲ್ಲ ನಮ್ಮ ಇಲ್ಲಿ ಮುನ್ಸಿಪಾಲಿಟಿಯಲ್ಲಿ ಕೊಟ್ಟಿರ್ತಕ್ಕಂಥ ಭೂಮಿ ಇದು. ಆದ ನಂತರ ಇದಕ್ಕೆ ಈ ಆಸ್ಪತ್ರೆ ನಡೆಸೋದಕ್ಕೆ ಬೇಕಾಗಿರುವಂತ ಎಲ್ಲ ಸಿಬ್ಬಂದಿ, ಎಚ್ ಆರ್, ಡಾಕ್ಟರ್ಸ್ ಎಲ್ಲವನ್ನು ಕೂಡ ನಾವೇ ರಾಜ್ಯ ಸರ್ಕಾರವೇ ಕೊಡಬೇಕಾಗ್ತದೆ. ಅದಕ್ಕೆ ಹೆಚ್ಚಿನ ಅಂಶ ಇದು ರಾಜ್ಯ ಸರ್ಕಾರದ ಹೊಣೆಗಾರಿಕೆ ಆಗುತ್ತೆ. ಮತ್ತು ಬಹುಶಃ ಇಡೀ ರಾಜ್ಯದಲ್ಲಿ ಪ್ರಥಮ ಬಾರಿಗೆ ಒಂದು ತಾಲೂಕು ಮಟ್ಟದಲ್ಲಿ ಸಿ ಸಿ ಬಿ ಆಗ್ತಾ ಇರ್ತಕ್ಕಂಥದ್ದು ಒಂದು ಚಿಂತಾಮಣಿ ಅಂತ ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ಎಲ್ಲ ಕಡೆ ಕೇವಲ ಜಿಲ್ಲಾ ಕೇಂದ್ರಗಳಲ್ಲಿ ಮಾತ್ರ ಮಾಡಬೇಕು ಅಂತ ಇರುವಂಥದ್ದು. ಆದರೆ ಈ ಒಂದು ವಿಶೇಷವಾಗಿ ಯಾಕೆ ಅಂತ ಹೇಳಿದ್ರೆ, ಚಿಕ್ಕಬಳ್ಳಾಪುರದಲ್ಲಿ ಈಗಾಗಲೇ ಮೆಡಿಕಲ್ ಕಾಲೇಜ್ ಬಂದಿದೆ. ಮೆಡಿಕಲ್ ಕಾಲೇಜಿನ ಆಸ್ಪತ್ರೆ ಅದು ಕೂಡ ಅನಾವರಣ ಆಗಿದೆ. ಆದ್ರಿಂದ ಅಲ್ಲಿ ಇದರ ಅಗತ್ಯತೆ ಬೇ- ಇದು ಇಲ್ಲ ಅಂತೇಳಿ ನಾವು ಇಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಮಾಡೋದು ಬೇಡ ಅಂತ ನಾವು ಯೋಚನೆ ಮಾಡ್ತಾ ಇದ್ದೋ. ಅವಾಗ ನಮ್ಮ ಸರ್ಕಾರ ರಚನೆ ಆದಮೇಲೆ ನಾವು ಈ ತ- ಈ ಈ- ಈ ವಿಷಯದ ಬಗ್ಗೆ ನಾವು ಚಿಂತನೆ ಮಾಡೋ ಸಂದರ್ಭದಲ್ಲಿ ಅದು ಹೇಗೋ ಈ ವಿಷಯ ಡಾಕ್ಟರ್ ಸುಧಾಕರ್ ಅವ್ರಿಗೆ ಗೊತ್ತಾಗೋಯ್ತು. ಅದು ಗೊತ್ತಾಗಿ ಅವರು, ಇಲ್ಲ ಸರ್, ಈಗ ಇದನ್ನ ಶಿಫ್ಟ್ ಮಾಡೋಣ, ಇದು ವಾಪಸ್ ಕಳ್ಸೋದು ಬೇಡ, ಇದು ನಮ್ಮ ಜಿಲ್ಲೆಯಲ್ಲಿ ಉಳಿಸ್ಕೊಳ್ಬೇಕು ಅಂತ ಹೇಳಿ. ನಾನು ಹೇಳಿದೆ, ಇದಕ್ಕೆ ಪರ್ಮಿಷನ್ ಇಲ್ಲಪ್ಪ, ಆಗೋದಿಲ್ಲ ಇದು. ಯಾಕಂದ್ರೆ ನಮ್ಮ ಗೈಡ್ಲೈನ್ ನಾವು ಕೊಡೋಕೆ ತಯಾರಿ, ಆ, ನಾ- ನಾವೆಲ್ಲ ತಯಾರಾಗಿದ್ದೀವಿ. ಆದರೆ ಕೇಂದ್ರ ಸರ್ಕಾರದವರು ಇದಕ್ಕೆ ಒಪ್ಕೊಳ್ಳೋದಿಲ್ಲ, ಅವ್ರ ಗೈಡ್ಲೈನ್ಸು ಜಿಲ್ಲಾ ಕೇಂದ್ರದಲ್ಲಿ ಮಾತ್ರ ಮಾಡಬೇಕು ಅಂತ. ಇಲ್ಲ, ನಾವು ಹೇಗೋ ನಾನು ಅಲ್ಲೂ ಮಾತಾಡ್ಕೊಂಡು ಬರ್ತೀನಿ, ಹೇಗೋ ಮಾಡಿಸ್ತೀನಿ ಅಂತ ಅವರು ಕೂಡ ಹೇಳಿದ್ರು. ಆಯ್ತು, ನಾವು ಪ್ರಪೋಸಲ್ ಕಳಿಸಿದ್ವು.
ನಾವು ಪ್ರಪೋಸಲ್ ಇಲ್ಲಿಂದ ಕಳೆದು ಕೇಂದ್ರಕ್ಕೆ ಈ ತರ ಇದೆ, ಚಿಂತಾಮಣಿಗೆ ಮಾಡಿದ್ರೆ ಚೆನ್ನಾಗಿ ಸರಿ ಇರ್ತದೆ ಅಂತ. ಅದೇ ಅನುಮೋದನೆ ಸಿಕ್ಕುತ್ತೋ ಇಲ್ವೋ ಅಂತ ನಮ್ಗೆ ಗೊತ್ತಿರಲಿಲ್ಲ. ಆದ್ರೆ ಅಲ್ಲಿ ಹೋಗಿ ಸ್ವಲ್ಪ ಇವರು ಕೂಡ ಓಡಾಡಿದ್ರೆ ಅಂತ ಕಾಣುತ್ತೆ. ಅದರಿಂದ ಸುಧಾಕರ್ ಅವರು ಸ್ವಲ್ಪ ಅಲ್ಲೆಲ್ಲ ಪ್ರಯತ್ನ ಮಾಡಿದ್ದಕ್ಕೆ ನಮ್ಮ ಡಾಕ್ಟರ್ ನವೀನ್ ಅವರು, ಎಂ ಡಿ ಅವರು ಕೂಡ ಅಲ್ಲಿ ಪ್ರಸ್ತಾಪ ಮಾಡಿದ್ರು ಡೆಲ್ಲಿಯಲ್ಲಿ. ಎಲ್ಲ ಮಾಡಿ ಇದು ಇಡೀ ರಾಜ್ಯದಲ್ಲಿ ಒಂದು ತಾಲೂಕು ಮಟ್ಟದಲ್ಲಿ ಸಿ ಸಿ ಬಿ ಬರ್ತಾ ಇರ್ತಕ್ಕಂಥದ್ದು ಇದು ಪ್ರಥಮ, ಇದು ಒಂದು ಹೆಗ್ಗಳಿಕೆ. ಇದಕ್ಕೆ ನಾನು ಡಾಕ್ಟರ್ ಎಂ ಸಿ ಸುಧಾಕರ್ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಮತ್ತು ಎಂ ಪಿ ಅವರು ಹೇಳಿದ್ರು, ಅವ್ರೇನು ತಪ್ಪೇನು ಹೇಳಿಲ್ಲ. ಅವರು ಪಾಪ ಇದು ಕೇಂದ್ರ ಸರ್ಕಾರದ ಪುರಸ್ಕೃತ ಯೋಜನೆ ಇದೆ, ಆಗ್ಬೇಕು, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಆಯುಷ್ಮಾನ್ ಭಾರತ್ ಇವತ್ತು ಕೇಂದ್ರ ಸರ್ಕಾರದ ಯೋಜನೆ ಅಂತ ಹೇಳ್ತಾರೆ. ಎಲ್ಲ ಕಡೆ ಮೋದಿ ಫೋಟೋ ಹಾಕೊಂಡು ಆಯುಷ್ಮಾನ್ ಭಾರತ್, ಆಯುಷ್ಮಾನ್ ಭಾರತ್ ಅಂತ. ಆಯುಷ್ಮಾನ್ ಭಾರತ್ ಅಲ್ಲಿ ಅದು ಕೂಡ ಅರವತ್ತು ಪರ್ಸೆಂಟ್ ಕೇಂದ್ರ ಸರ್ಕಾರ ಕೊಡ್ಬೇಕು, ನಲವತ್ತು ಪರ್ಸೆಂಟ್ ರಾಜ್ಯ ಸರ್ಕಾರ ಕೊಡ್ಬೇಕು. ಏನು ನಾವು ಏನು ಇನ್ಶೂರೆನ್ಸ್ ಎಲ್ಲ ನಮ್ಮ ಡಾಕ್ಟರ್ಸ್ ನಮ್ಮ ಜನರಿಗೆ ನಾವೇನು ಸ್ಕೀಮ್ ಮಾಡಿದ್ದೀವಿ, ಫ್ರೀ ಮೆಡಿಸಿನ್ ಮತ್ತು ಎಲ್ಲ ಟ್ರೀಟ್ಮೆಂಟ್ ಕೊಡುವಂಥದ್ದು ಐದು ಲಕ್ಷವರೆಗೂ, ಅದರ ಅರವತ್ತು ಪರ್ಸೆಂಟ್ ಕೇಂದ್ರ ಸರ್ಕಾರ, ನಲವತ್ತು ಪರ್ಸೆಂಟ್ ರಾಜ್ಯ ಸರ್ಕಾರ ಅಂತ ಇದೆ. ಆದರೆ ಕರ್ನಾಟಕ ರಾಜ್ಯದಲ್ಲಿ ಏನು ಇಂಪ್ಲಿಮೆಂಟ್ ಆಗ್ತಾ ಇದೆ, ಇದು ನಿಜವಾಗ್ಲೂ ನಾವು ಎಷ್ಟು ಖರ್ಚು ಕೇಂದ್ರ ಸರ್ಕಾರ ಮಾಡ್ತಾ ರಾಜ್ಯ ಸರ್ಕಾರ ಮಾಡಿದ ನೋಡಿದಾಗ ಇದರಲ್ಲಿ ಕೇಂದ್ರ ಸರ್ಕಾರ ಅರವತ್ತು ಪರ್ಸೆಂಟ್ ಇದ್ರೂ ಕೂಡ ಅವರ ಕಾಂಟ್ರಿಬ್ಯೂಷನ್ ಈಗ ಬರ್ತಾ ಇರುವಂಥದ್ದು ಇಪ್ಪತ್ತೈದು ಪರ್ಸೆಂಟ್ ಮಾತ್ರ. ಎಪ್ಪತ್ತೈದು ಪರ್ಸೆಂಟ್ ಇವತ್ತು ರಾಜ್ಯ ಬೇರೆ ಇದಕ್ಕೆ ಅಡಿಷನ್ ಕಟ್ಟಬೇಕು ಅಂತ ತೀರ್ಮಾನ ಮಾಡ್ತೀವಿ, ಏನೋ ಬೇರೆ ಎಕ್ವಿಪ್ಮೆಂಟ್ ಕೊಡಬೇಕು ಅಂತ ಮಾಡ್ತೀವಿ, ಎಲ್ಲ ನಾವೇ ಕೊಡ್ಬೇಕಾಗ್ತದೆ. ಕೇಂದ್ರ ಇನ್ನು ಮತ್ತೆ ಇದಕ್ಕಿಂತ ನೀನು ಹೆಚ್ಚಿನ ಒಂದು ರೂಪಾಯಿ ಕೊಡೋಕೆ ಹೋಗಲ್ಲ. ಆದ್ರಿಂದ ಇವತ್ತು ಖಂಡಿತವಾಗಿಯೂ ಇದು ಬಹಳ ಒಳ್ಳೆಯ ಬೆಳವಣಿಗೆ. ನಮ್ಮ ಚಿಂತಾಮಣಿ ತಾಲೂಕು ಆಸ್ಪತ್ರೆ, ಎಂ ಸಿ ಎಚ್ ಆಸ್ಪತ್ರೆ, ಇವತ್ತು ಈ ಕ್ರಿಟಿಕಲ್ ಕ್ರಿಟಿಕಲ್ ಕೇರ್ ಬ್ಲಾಕ್ ಇದೆಲ್ಲ ಒಂದೇ ಒಂದು ಜಾಗದಲ್ಲಿ ಮಾಡಿರ್ತಕ್ಕಂಥ ನಿಜವಾಗ್ಲೂ ಕೂಡ ಆರೋಗ್ಯ ಸೇವೆಗಳಿಗೆ ಬಹಳ ಅನುಕೂಲಕರವಾದಂತ ಒಂದು ವ್ಯವಸ್ಥೆ ನಿರ್ಮಾಣ ಆಗಿದೆ ಅಂತ ಹೇಳೋದಕ್ಕೆ ನಾನು ಬಹಳ ಸಂತೋಷದಿಂದ ಬಯಸ್ ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ಇದು ಇಲ್ಲಿ ಇದಾದ ಮೇಲೆ ನಮ್ಮ ಎಂ ಸಿ ಎಚ್ ಕೂಡ ಅಡಿ ಇನ್ನೊಂದು ಫ್ಲೋರು ಹಾಕೊಂಡಿದ್ದಾರೆ. ನೂರು ಬೆಡ್ಡಿನ ಎಂ ಸಿ ಎಚ್ ಆಗ್ತಾ ಇದೆ. ಅದು ಎಂಟು ಮಟ್ಟಿಗೆ ನಾವು ಕೊಟ್ಟಿದ್ದೀವಿ. ಅದು ನಮ್ಮ ಆಸ್ಪತ್ರೆಗಿಂತ ಇದು ಈ ಒಂದು ಕಾಂಪ್ಲೆಕ್ಸ್ ಅನ್ನು ನಾವು ಒಂದು ಜಿಲ್ಲಾ ಆಸ್ಪತ್ರೆ ಮಟ್ಟಕ್ಕೆ ತಗೊಂಡು ಹೋಗ್ತಕ್ಕಂಥ ಕೆಲಸ ಆಗ್ತಾ ಇದೆ. ಅದು ಆಗುತ್ತೆ ಅಂತ ಕೂಡ ನನಗೆ ವಿಶ್ವಾಸ ಇದೆ. ಇನ್ನು ಬೇರೆ ಬೇರೆ ಹೆಚ್ಚು ಸೇವೆಗಳನ್ನ, ಉನ್ನತ ಸೇವೆಗಳನ್ನ, ತಜ್ಞತೆ ಇರುವಂತಹ ಸೇವೆಗಳನ್ನ ಇಲ್ಲಿಗೆ ತರುವಂಥದ್ದಕ್ಕೆ ಖಂಡಿತ ನಾವೆಲ್ಲ ಪ್ರಯತ್ನ ಮಾಡೋಣ ಅಂತ ಹೇಳಿ ಇವತ್ತು ಇದು ನಾನು ಚಿಂತಾಮಣಿಗೆ ಎರಡನೇ ಬಾರಿಗೆ ಭೇಟಿ ಕೊಟ್ಟಿದ್ದು, ಹೋದ ಬಾರಿನೂ ಕೂಡ ಕೊಟ್ಟಿದ್ದೀನಿ. ತಾಲೂಕು ಆಸ್ಪತ್ರೆಯ ಒಂದು ರಿಪೇರಿ ಕೂಡ ಅನುದಾನ ಕೇಳಿದ್ದಾರೆ, ನಾವು ಅದನ್ನ ಕೊಡೋದಕ್ಕೆಲ್ಲ ತಯಾರಾಗಿದ್ದು. ಆದ್ರೆ ಸ್ವಲ್ಪ ಕೇಂದ್ರದಿಂದ ನಮ್ಮ ಏನು ಉಳಿತಾಯ ಹಣ ಇದೆ ಅದನ್ನ ಮರು ಉಪಯೋಗ ಮಾಡ್ತಕ್ಕಂಥದ್ದಕ್ಕೆ ಸ್ವಲ್ಪ ಅವರು ಕೇಂದ್ರದಿಂದ ಒಂದು ನೂರೈವತ್ತು ಕೋಟಿ ರೂಪಾಯಿ ಅಷ್ಟು ಏನ್ ಕೊಡ್ಬೇಕಾಗಿತ್ತು ಅದು ಸ್ವಲ್ಪ ಹಿಂದೇಟ್ ಆಗ್ತಾ ಇದೆ. ಅದಕ್ಕೆ ನಾನು ನೋಡಿಕೊಂಡು ಇಲ್ಲದೆ ಅದರಲ್ಲಿ ನಾನು ದುಡ್ಡು ಕೊಡ್ ನಾನು ತಾಲೂಕು ಆಸ್ಪತ್ರೆಗೆ ದುಡ್ಡು ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೆ. ಆದ್ರೆ ಈ ಅನುದಾನ ಇನ್ನೂ ಅದು ಗ್ಯಾರಂಟಿ ಆಗಿಲ್ಲ. ನಮ್ಮ ನವೀನ್ ಭಟ್ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಅದು ಬರದೇ ಹೋದ್ರೆ ಪರ್ಯಾಯವಾಗಿ ಬೇರೆ ಏನಾದ್ರು ಒಂದು ಅನುದಾನವನ್ನು ಕೊಡಿಸಿ ಖಂಡಿತವಾಗಿ ತಾಲೂಕು ಆಸ್ಪತ್ರೆಯ ಏನು ರಿಪೇರಿ ಕೆಲಸಗಳಿದೆ ಅದನ್ನು ಕೂಡ ಮಾಡಿಸ್ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಬಯಸಿ ಇರ್ತಾರೆ. ನಮ್ಮ ಆರೋಗ್ಯ ಇಲಾಖೆಯ ಸೇವೆಗಳನ್ನ ಇನ್ನೂ ಹೆಚ್ಚು ಹೆಚ್ಚು ನಮ್ಮ ಜನರಿಗೆ ಮುಟ್ತಕ್ಕಂಥದ್ದಕ್ಕೆ ಸಾಕಷ್ಟು ಪ್ರಯತ್ನ ಮಾಡ್ತೇನೆ. ಹಾಗೂ ನಮ್ಮ ಇಲಾಖೆಯ ಇಲ್ಲಿಯ ಆ,